ನಾನು ಸಂಸದನಾಗಿ ಆಯ್ಕೆ ಆಗ್ತಾ ಇದ್ದಂತೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನುದಾನ ನೀಡಿದೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ಅಪ್ರೂವಲ್ ಕಾಪಿ ಬಂದಿದೆ ಎಂದು ಕೇಂದ್ರ ಸರ್ಕಾರ 5756 ಕೋಟಿ ರೂಪಾಯಿ ಅನುದಾನ ನೀಡಿದೆ. ರಾಜ್ಯದ 8 ಕ್ಷೇತ್ರಗಳಿಗೆ ಈ ಅನುದಾನ ನೀಡಿದೆ ಎಂದು ಸಂಸದ BY ರಾಘವೇಂದ್ರ ಹೇಳಿದ್ದಾರೆ. ಕಾರ್ಯಕರ್ತರಿಂದ ಅಭಿನಂದನೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಇದರಲ್ಲಿ 2,500 ಕೋಟಿ ರೂಪಾಯಿ ಶಿವಮೊಗ್ಗಕ್ಕೆ ಕೇಂದ್ರ ಸರ್ಕಾರ ನೀಡಿದೆ. ಶಿವಮೊಗ್ಗಕ್ಕೆ ಇರುವ ಕೊರತೆಯನ್ನು ನೀಗಿಸುವ ಪ್ರಯತ್ನವನ್ನ ಮಾಡ್ತೇನೆ. ಮತ್ತೊಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲು ನಾನು ಉತ್ಸುಕನಾಗಿದ್ದೇನೆ ಎಂದು ಅವರು ಹೇಳಿದರು.
ಮಹಿಳಾ ಮೋರ್ಚಾದ
ಇರುತ್ತೆ, ಕಾರ್ಯಕರ್ತರಿಗೆ ಕೂಡ ಅಭಿನಂದನೆ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ದಯಮಾಡಿ ಎಲ್ಲ ಕಾರ್ಯಕರ್ತರು ವೇದಿಕೆಯಿಂದ ಕೆಳಗಿಳಿಬೇಕು ಅಂತೇಳಿ.
ತುಂಬಿದ್ರು ಹೆಚ್ಚು ಲೀಡನ್ನ ಕೊಡ್ಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೇನೆ ಈ ಸಂದರ್ಭದಲ್ಲಿ ಮೊದಲೇ ಹೆಚ್ಚು ಹೆಚ್ಚು ಪದವೀಧರನ್ನ ನೋಂದಣಿ ಮಾಡಿದ್ದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮೆಲ್ಲರ ನಾಯಕರ, ಜಿಲ್ಲಾ ನಾಯಕರ ಒಂದು ಪ್ಲಾನ್ ಕೂಡ ವರ್ಕೌಟ್ ಆಗ್ತದೆ ಈ ಸಂದರ್ಭದಲ್ಲಿ ಹೇಳ್ತಾ ಭೇಟಿ ಮಾಡಲಾಯಿತು. ಅದೇ ರೀತಿ 8,500 ಮತದಾರರನ್ನ ಸಂಪರ್ಕ ಮಾಡಿ ಮಹಿಳಾ ಮತ್ತೊಮ್ಮೆ ಕೃತಜ್ಞತೆಗಳನ್ನ.
ಇದೀಗ shivamogga ನಗರ ಘಟಕದ ವತಿ.
ಎಷ್ಟು ಸೂಕ್ಷ್ಮವಾಗಿ ಇಡೀ ಚುನಾವಣೆಯ ಪ್ರಚಾರವನ್ನು ಗಮನಿಸಿ ಎಲ್ಲಿ ಎಷ್ಟು ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಮಾತ್ರ ತನ್ನ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಿ ಈ ಒಂದು ಯಶಸ್ಸಿನ ದಿಕ್ಕಿಗೆ ತಂದೆ ಆದಂತ ಒಂದು ಮಾರ್ಗದರ್ಶನ ಮಾಡಿದಂತ ಕಡದಾಳ್ ಗೋಪಾಲ್ಜಿ ಅವರಿಗೆ, ನಮ್ಮ ಜೆಡಿಎಸ್ನ ಎಲ್ಲ ನಾಯಕರುಗಳಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ನಾನು ಅಭಿನಂದನೆ ತಿಳಿಸ್ತೇನೆ. ವಿಶೇಷವಾಗಿ ಚನ್ನಬಸಪ್ಪನವರು ನಮ್ಮ ಶಾಸಕರು, ಸನ್ಮಾನಿತ ಮೋಹನ್ ರೆಡ್ಡಿ ಅವರು ನಮ್ಮ ಅಧ್ಯಕ್ಷರು. ಸಾಕಷ್ಟು ಈ ಸವಾಲಿನ ಹೊಯ್ದಾಟದಲ್ಲಿ ಮತ್ತೊಮ್ಮೆ ಈ ನದಿ ಹರಿಬೇಕಾದಾಗ ಎರಡು ದಡದ ಮಧ್ಯದಲ್ಲಿ ಆ ಒಂದು ನೀರನ್ನ ತೆಗೆದುಕೊಂಡುವಂತ ಒಂದು ನದಿ ಯಾವ ರೀತಿ ಹರಿಯುತ್ತೆ ಆ ರೀತಿ ಬೇರೆ ಬೇರೆ ವಿವಿಧ ದಿಕ್ಕಲ್ಲಿ ಹರಿದು ಹೋಗುವಂತ ಪ್ರವಾಹವನ್ನ ತಡೆದು ಒಂದೇ ದಿಕ್ಕಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ತತ್ವ ಸಿದ್ಧಾಂತದ ಅಡಿಯಲ್ಲಿ ತೆಗೆದುಕೊಂಡಂತ ಸನ್ಮಾನಿತ ಚನ್ನಬಸಪ್ಪನವರಿಗೆ, ಸನ್ಮಾನಿತ ಅರುಣ್ ರವರಿಗೆ, ಸನ್ಮಾನಿಸಿತ ನಮ್ಮ ಮೋಹನ್ ರೆಡ್ಡಿ ಅವರಿಗೆ, ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳಿಗೆ, ಜೆಡಿಎಸ್ನ ಮುಖಂಡರುಗಳಿಗೆ ಈ ವೇದಿಕೆ ಪರವಾಗಿ ನಾನು ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮ್ಮ ಶಿವಮೊಗ್ಗದ ವಾಸ್ತು ಏನೋ ಗೊತ್ತಿಲ್ಲ, ನಿನ್ನೆ ಒಂದು ಆದೇಶ ಪ್ರತಿ ಬಂತು. ಸರ್ಕಾರದ ಆನ್ಯುವಲ್ ಪ್ಲಾನ್ 2024-25 ರಾಷ್ಟ್ರೀಯ ಹೆದ್ದಾರಿಯ ಅಪ್ರೂವಲ್ ಕಾಪಿ ಬಂತು ನಿನ್ನೆ, 2024-25. ಇಡೀ ರಾಜ್ಯಕ್ಕೆ 5756 ಕೋಟಿ, ಒಟ್ಟು 8 ಡಿವಿಷನ್ಗಳಿದೆ ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ, 8 ವಿಭಾಗಗಳಿದೆ ಇಡೀ ನಮ್ಮ ರಾಜ್ಯದಲ್ಲಿ. ಅದ್ರಲ್ಲಿ shivamogga ಕೂಡ ಒಂದು. ಈ 8 ವಿಭಾಗ ಸೇರಿ ಒಟ್ಟು 5756 ಕೋಟಿ ನಿನ್ನೆ ಅದಕ್ಕೆ ಅಪ್ರೂವಲ್ ಕಾಪಿಯನ್ನು ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ 2630 ಕೋಟಿಯನ್ನ ನಮ್ಮ shivamogga ಕ್ಕೆ ಕೊಟ್ಟಿದ್ದಾರೆ ಅಂತ ನಾನು ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಇವತ್ತು ಸಂಘಟನೆ ಆಶೀರ್ವಾದದಿಂದ ನಿಮ್ಮ ರಾಘಣ್ಣನ ಅಭಿವೃದ್ಧಿ ಕಾರ್ಯ, ನಮ್ಮ ಡಾಕ್ಟರ್ ಸರ್ಜಿ ನಾವು ಈ ಅವಧಿಯ ಒಂದು ಅಭಿವೃದ್ಧಿಯ ನಮ್ಮ ಕ್ಷೇತ್ರವನ್ನ ತೆಗೆದುಕೊಂಡು ಹೋಗುವಂತ ದಿಕ್ಕಿನಲ್ಲಿ ಈಗಾಗಲೇ ಆ ದಿಕ್ಕಲ್ಲಿ ಹೆಜ್ಜೆಯನ್ನು ಇಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಷ್ಟು ಮಾತ್ರ ಹೇಳ್ತೇನೆ, shivamogga ಕ್ಷೇತ್ರಕ್ಕೆ ಇನ್ನೇನೇನು ಕೊರತೆ ಇದೆ ಆ ದಿಕ್ಕಲ್ಲಿ ಯೋಗ ಇವತ್ತು ನಮ್ಮ ಸೋಮಣ್ಣ ರೈಲ್ವೆ ಮಿನಿಸ್ಟರ್ ಇದ್ದಾರೆ, ಸನ್ಮಾನ್ಯುತ ಕುಮಾರಸ್ವಾಮಿಗಳು ಇವತ್ತು ಕೇಂದ್ರದ ಉಕ್ಕು ಸಚಿವರಾಗಿ, ಕೋಲ್ ಮಿನಿಸ್ಟರ್ ಆಗಿ ನಮ್ಮ VSL ಅನೇಕ ಸವಾಲಿದೆ, ಅದನ್ನು ಸರಿ ಮಾಡಬೇಕಾಗಿದೆ, ಪ್ರವಾಸೋದ್ಯಮದ ಹಬ್ಬ ಆಗ್ಬೇಕಾಗಿದೆ. ಈ ದಿಕ್ಕಲ್ಲಿ ಏನೇನ್ ಬೇಕು ಅಭಿವೃದ್ಧಿಯ ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಯುವಕರಿಗೆ ಏನಾಗಬೇಕು ಆ ದಿಕ್ಕಲ್ಲೂ ಕೂಡ ಗಮನವನ್ನು ಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ. ಇವತ್ತು ನಾನು ಮೊನ್ನೆ ದೆಹಲಿಯಿಂದ ಹುಬ್ಳಿಗೆ ಬಂದು ಅಲ್ಲಿಂದ ಸೊರಬ, ಶಿಕಾರಿಪುರ, ಸಾಗರ, bhadravathi, ಇವತ್ತು shivamogga, ಈ ರೀತಿ ಒಂದೊಂದು ತಾಲೂಕಿನ ಕಾರ್ಯಕರ್ತರು ಕೂಡ ಅಭಿನಂದನೆ ಸಲ್ಲಿಸುವಂತ ಕಾರ್ಯಕ್ರಮ.